ಶ್ರೀ ಸದ್ಗುರು ಅಬ್ಬಾಸ್ ಅಲಿ ತಾತನವರ ನಲವತ್ತು ದಿನದ ಜಿಯಾರತ್ ಕಾರ್ಯಕ್ರಮ ಇದೇ ತಿಂಗಳ ಹದಿನೈದನೇ ತಾರೀಖು ಎಂಟನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಶುಕ್ರವಾರರಂದು ಬೆಳಗ್ಗೆ ಆರು ಗಂಟೆಯಿಂದ ಹಜರತ್ ಸೈಯದ್ ಅಬ್ಬಾಸ್ ಅಲಿ ತಾತನವರ ದರ್ಗಾ ಚಿರುತಪಲ್ಲಿ ಗ್ರಾಮದಲ್ಲಿ ನಡೆಯಲಿದೆ. ಕೌತಾಳಂ ಮಂಡಲಂ, ಮಂತ್ರಾಲಯಂ ತಾಲೂಕಾ, ಕರ್ನೂಲ್ ಜಿಲ್ಲಾ. ಕಾರಣ ಸಕಲ ಸದ್ಭಕ್ತಾದಿಗಳು ಮೇಲೆ ತಿಳಿಸಿದ ದಿನಾಂಕದ ಪ್ರಕಾರ ಶರಣರ ಸ್ಥಳಕ್ಕೆ ಆಗಮಿಸಿ ತನುಮನ ಧನದಿಂದ ಸೇವೆ ಕೈಗೊಂಡು ಶರಣರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ತಾತನವರ ಒಂದು ನೂರ ನಲವತ್ತೇಳನೇ ತುಲಾಭಾರ ಕಾರ್ಯಕ್ರಮ ಶ್ರೀಮತಿ ನಾಗೇಂದ್ರಮ್ಮ ಶ್ರೀ ಹುಗ್ಗಿ ಕರಿಯಪ್ಪ ಚಾಣಕನೂರ್, ತಾಲೂಕು ಸಿರುಗುಪ್ಪ, ಜಿಲ್ಲಾ ಬಳ್ಳಾರಿ ಇವರಿಂದ ನೆರವೇರಲಿದೆ. ಹಾಗೂ ಒಂದು ನೂರ ನಲವತ್ತೆಂಟನೇ ತುಲಾಭಾರ ವಿರುಪಮ್ಮ ಶ್ರೀಮತಿ ವಿರುಪಮ್ಮ ಶ್ರೀ ವಿರುಪಣ್ಣ ಕೋರಿ, ಬದನೆಹಾಳ್, ಕೌತಾಳಂ ಮಂಡಲಂ, ಮಂತ್ರಾಲಯ ತಾಲೂಕ, ಕರ್ನೂಲ್ ಜಿಲ್ಲಾ ಇವರಿಂದ ನೆರವೇರಲಿದೆ. ಹಾಗೂ ಒಂದು ನೂರ ನಲವತ್ತೊಂಬತ್ತನೇ ತುಲಾಭಾರ ಶ್ರೀಮತಿ ಸುಜಾತ ಶ್ರೀ ಗಂಗಾಧರಪ್ಪ ಸಾಕಿನ್ ಹೆಗ್ಗಡದಿನ್ನಿ, ತಾಲೂಕು ಸಿರವಾರ, ಜಿಲ್ಲಾ ರಾಯಚೂರು, ಕರ್ನಾಟಕ ಇವರಿಂದ ನೆರವೇರಲಿದೆ. ಹಾಗೂ ಒಂದು ನೂರ ಐವತ್ತನೇ ತುಲಾಭಾರ ಶ್ರೀಮತಿ ಈರಮ್ಮ ಶ್ರೀ ಮಲ್ಲಿಕಾರ್ಜುನ ಶ್ರೀಮತಿ ಮಾಲಾ ಈರಮ್ಮ ಶ್ರೀ ಮಲ್ಲಿಕಾರ್ಜುನ ಸುಳೇಕೇರಿ, ಕೌತಾಳಂ ಮಂಡಲಂ, ಮಂತ್ರಾಲಯ ತಾಲೂಕ, ಕರ್ನೂಲ್ ಜಿಲ್ಲಾ ಇವರಿಂದ ನೆರವೇರಲಿದೆ. ಹಾಗೂ ಒಂದು ನೂರ ಐವತ್ತೊಂದನೇ ತುಲಾಭಾರ ಶ್ರೀಮತಿ ಅನಂತಲಕ್ಷ್ಮಿ ಗಂಡ ಶ್ರೀ ರಾಘವೇಂದ್ರ ಸಿರುಗುಪ್ಪ, ತಾಲೂಕು ಸಿರುಗುಪ್ಪ, ಜಿಲ್ಲಾ ಬಳ್ಳಾರಿ ಇವರಿಂದ ನೆರವೇರಲಿದೆ. ನಲವತ್ತನೇ ಜಿಯಾರತ್ ಕಾರ್ಯಕ್ರಮದಲ್ಲಿ ಪಂಚ ತುಲಾಭಾರಗಳು ಪರಮಪೂಜ್ಯರ ತುಲಾಭಾರಗಳು ನೆರವೇರಲಿದೆ. ಕಾರಣ ಸಕಲ ಸದ್ಭಕ್ತಾದಿಗಳು ಶ್ರೀ ಶರಣರ ತುಲಾಭಾರವನ್ನು ನೋಡಿ ಕಣ್ತುಂಬಿಕೊಂಡು ಧನ್ಯರಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಈ ಮಾಹಿತಿಯನ್ನು ಎಲ್ಲರಿಗೆ ಶೇರ್ ಮಾಡಿ. ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ತಾತನವರ ಐದು ತುಲಾಭಾರಗಳು ನಲವತ್ತು ದಿನದ ಜಿಯಾರತ್ ಕಾರ್ಯಕ್ರಮದಲ್ಲಿ ನೆರವೇರಲಿವೆ. ಹಜರತ್ ಸೈಯದ್ ಅಬ್ಬಾಸ್ ಅಲಿ ತಾತನವರ ದರ್ಗಾ ಚಿರ್ತಾಪಲ್ಲಿಯಲ್ಲಿ ನೆರವೇರಲಿದೆ. ದಿನಾಂಕ ಹದಿನೈದು ಎಂಟನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ನೆರವೇರಲಿವೆ.
ಕಾರಣ ಸಕಲ ಸದ್ಭಕ್ತಾದಿಗಳು ತಮ್ಮ ಸಕುಟುಂಬ ಪರಿವಾರದಿಂದ ಬಂದು ಭಕ್ತಿಯಿಂದ ಸೇವೆ ಸಲ್ಲಿಸಿ ತನುಮನ ಧನದಿಂದ ಸೇವೆ ಸಲ್ಲಿಸಿ ಸದ್ಗುರುವಿನ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿ. ಹಾಗೂ ಪೀಠಾಧಿಪತಿಗಳಾದ ಪರಮಪೂಜ್ಯ ಡಾಕ್ಟರ್ ಗಫೂರ್ ತಾತನವರ ಆಶೀರ್ವಾದ ಹಾಗೂ ಆಶೀರ್ವಚನ ಪಡೆದು ಪುನೀತರಾಗಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ. ಈ ಮಾಹಿತಿಯನ್ನು ಎಲ್ಲರಿಗೂ ತಮ್ಮ ತಮ್ಮ ಗ್ರೂಪ್ಗಳಿಗೆ ಮತ್ತು ಫೋನ್ನಲ್ಲಿ ಎಲ್ಲರಿಗೂ ಶೇರ್ ಮಾಡಬೇಕೆಂದು ತಮ್ಮಲ್ಲಿ ಕೋ ಕೇಳಿಕೊಳ್ಳುತ್ತೇವೆ. నలభై రోజుల జియారత్ కార్యక్రమం ఆగస్ట్ నెల పదిహేనో తారీఖు రెండు వేల ఇరవై ఐదు సంవత్సరం నాడు శుక్రవారం నాడు జరుగుతుందని అందరికీ తెలియజేశాం. నలభై రోజుల జియారత్ కార్యక్రమం హజరత్ సయ్యద్ అబ్బాస్ అలీ తాతవారి దర్గా, చిరుతాపల్లి, కౌతాళం మండలం, మంత్రాలయం తాలూకా, కర్నూలు జిల్లా, ఆంధ్రప్రదేశ్. కారణ అందరం పవిత్ర శరణుల మహిమగల దేవుని దర్శనం చేసుకొని పరమ పూజ్యుల ఆశీస్సులతో పునీత కావచ్చని ధన్యవాదాలు.